ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ಸಾಂಖ್ಯಯೋಗದ ಎರಡನೇ ಅಧ್ಯಾಯದ 22ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕದ ಮಾತು ಹೀಗಿದೆ: ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಮನುಷ್ಯನು ಹೇಗೆ ಹರಿದ ಬಟ್ಟೆಯನ್ನು ಬಿಟ್ಟು ಬೇರೆ ಹೊಸ ಬಟ್ಟೆಯನ್ನು ಧರಿಸುತ್ತಾನೋ ಹಾಗೆಯೇ ಈ ದೇಹಿ ಜೀರ್ಣವಾದ ಶರೀರವನ್ನು ಬಿಟ್ಟು ಹೊಸ ದೇಹವನ್ನು ಧರಿಸುತ್ತಾನೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ಅರ್ಜುನನಿಗೂ ಬೋಧಿಸುತ್ತಿದ್ದಾನೆ, ಜೊತೆಗೆ ನಮ್ಮೆಲ್ಲ ಮನುಷ್ಯರಿಗೂ ಕೂಡ ಬೋಧಿಸುತ್ತಿದ್ದಾನೆ. ಪಂಡಿತರು ಅನೇಕ ವೇಳೆ ಉದ್ಧರಿಸುವಂತಹ ಪ್ರಮುಖವಾದ ಶ್ಲೋಕ ಇದು. ಯಾಕೆಂದ್ರೆ ಅಷ್ಟು ಒಂದು ಅರ್ಥವನ್ನ ಈ ಒಂದು ಶ್ಲೋಕ ಹೊಂದಿದೆ. ವ್ಯಕ್ತಿಯಲ್ಲಿರುವಂತಹ ಅಹಂಕಾರವು ಹೇಗೆ ಒಂದು ಉಪಾಧಿಯಲ್ಲಿನ ತನ್ನ ಸಂಬಂಧವನ್ನು ತ್ಯಜಿಸಿ ಹೊಸ ಅನುಭವಗಳ ಬದುಕನ್ನು ನಡೆಸಲು ಅನುಕೂಲಕರವಾದ ಮತ್ತೊಂದು ದಡವನ್ನು ಸೇರುತ್ತದೆಯೋ ಹಾಗೆ ಈ ದೇಹ ಮತ್ತು ಆತ್ಮ ಎಂಬುದಾಗಿ. ಸಂದರ್ಭಕ್ಕೆ ಅನುಸಾರವಾಗಿ ಹೇಗೆ ವ್ಯಕ್ತಿಯು ಉಡುಪನ್ನು ಬದಲಾಯಿಸುತ್ತಾನೋ ಅಂತೆಯೇ ಅಹಂಕಾರ ಎಂಬುದು ಒಂದು ದೈಹಿಕ ರೂಪವನ್ನ ತ್ಯಜಿಸಿ ಮತ್ತೊಂದು ದೈಹಿಕ ರೂಪವನ್ನ ಪಡೆಯುತ್ತದೆ. ರಾತ್ರಿಯ ಉಡುಪಿನಲ್ಲಿಯೇ ಯಾರೂ ತಮ್ಮ ತಮ್ಮ ಉದ್ಯೋಗಕ್ಕೆ ಹೋಗೋದಕ್ಕೆ ಇಚ್ಛೆ ಪಡುವುದಿಲ್ಲ ಅಲ್ವಾ? ಒಂದು ಆಟಕ್ಕೆ ಹೋಗುವಾಗ ನಾವು ಹೇಗೆ ಒಂದು ಬಟ್ಟೆಯನ್ನ ಧರಿಸ್ತೀವೋ, ಅಥವಾ ಒಂದು ದೇವಾಲಯಕ್ಕೆ ಹೋಗುವಾಗ ಒಂದು ಮಾರ್ಗದ ಒಂದು ಆಯಾಮದ ಉಡುಪನ್ನ ಧರಿಸ್ತೀವೋ, ಹೇಗೆ ನಾವು ಬೆಳಗಿನ ವಾಯುವಿಹಾರಕ್ಕೆ ಅಥವಾ ವಾಕಿಂಗ್ ಅಂತ ಹೋಗೋದಾಗ ಒಂದು ಉಡುಪನ್ನ ಧರಿಸ್ತೀವೋ, ಹಾಗೆ ಆಯಾ ಕಾಲದಲ್ಲಿ ಆಯಾ ಕ್ಷೇತ್ರಕ್ಕನುಗುಣವಾಗಿ ನಾವು ಉಡುಪನ್ನ ಬದಲಾಯಿಸ್ತಲೇ ಇರ್ತೇವೆ. ಅಂತೆಯೇ ಹಳೆಯ ಬಟ್ಟೆಗಳನ್ನ ಎಸೆದು ಹೊಸ ಬಟ್ಟೆಯನ್ನ ಧರಿಸುವ ರೀತಿಯಲ್ಲಿ ಈ ಆತ್ಮ ಬೇರೆ ಬೇರೆ ದೇಹವನ್ನ ಪಡೆದುಕೊಳ್ಳುತ್ತೆ. ಹಳೇ ಬಟ್ಟೆ ಆದರೆ ಅದನ್ನು ಎಸೆದು ನಾವು ಹೇಗೆ ಹೊಸತನ್ನ ಧರಿಸ್ತೇವೆಯೋ ಹಾಗೆ ಈ ಆತ್ಮ ಹಳೆಯ ದೇಹವನ್ನ ಬಿಟ್ಟು ಮತ್ತೊಂದು ಹೊಸ ದೇಹವನ್ನ ಪಡೆಯುತ್ತದೆ. ಆದರೆ ಅದನ್ನ ಬಿಡುವಾಗೆ ಮಾತ್ರ ನಾವು ಅಳುತ್ತೇವೆ. ಇಷ್ಟೊಂದು ದಿನಗಳು ಇದನ್ನ ಹಾಕ್ಕೊಂಡಿದ್ದೇವಲ್ಲ ಅಂತ ಹೇಳಿ ಅಳ್ತೀವಾ? ಗೊತ್ತಿಲ್ಲ. ಅದರಂತೆಯೇ ದೇಹ ಒಂದು ಯಂತ್ರವಿದ್ದಂತೆ. ನಮಗಾಗಿ ದುಡಿದು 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 ಅದು ಸವಕಲಾಗ್ಬಿಡುತ್ತೆ. ಸಾಧ್ಯವಾದಷ್ಟು ಅದನ್ನು ನಾವು ರಿಪೇರಿ ಮಾಡ್ತೇವೆ. ಆದರೆ ಪ್ರಪಂಚದ ಸಂತೆಯಲ್ಲಿ ಅದಕ್ಕೆ ಬಿಡಿ ಭಾಗಗಳು ಸಿಕ್ಕಿದ್ದಷ್ಟನ್ನೆಲ್ಲ ತೆಗೆದುಕೊಳ್ತೇವೆ. ಆದರೆ ಈ ದೇಹ ಶಾಶ್ವತವಾಗಿ ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ರಿಪೇರಿ ಮಾಡ್ತಾ ಇದ್ರೆ ಇನ್ನೊಂದು ಕಡೆ ರಿಪೇರಿಗೆ ಕರಿತಾನೇ ಇರುತ್ತೆ. ಅದನ್ನು ನಾವು ಇಂದಿನ ದಿನಗಳಲ್ಲಿ ಆಪರೇಷನ್ಗಳ ಮೂಲಕ ನೋಡಬಹುದು. ಕಾಲು ನೋವು, ಮಂಡಿ ನೋವು ಅಂಥೇಳಿ ಮಂಡಿ ಆಪರೇಷನ್ ಮಾಡಿಸ್ಕೊಂಡ್ರೆ ಈ ಕಡೆ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಕಣ್ಣು ಸರಿಯಾಗಿ ಕಾಣ್ತಾ ಇಲ್ಲ ಅಂಥೇಳಿ ಕಣ್ಣನ್ನ ರಿಪೇರಿ ಮಾಡಿಸ್ಕೊಂಡ್ರೆ ಹಲ್ಲುಗಳು ಒಂದೊಂದೇ ಉದುರೋದಕ್ಕೆ ಪ್ರಾರಂಭ ಆಗುತ್ತೆ. ಹಲ್ಲುಗಳು ಹೋಗಿದೆಯಲ್ಲ ಅಂಥೇಳಿ ರಿಪೇರಿ ಮಾಡಿಸ್ಕೊಂಡು ಹೊಸ ಹಲ್ಲುಗಳನ್ನ ಕಟ್ಕೊಂಡ್ರೆ ತಲೆನೋವು ಶುರುವಾಗುತ್ತೆ. ಹೀಗೆ ತಲೆನೋವು ಬಂತಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ರೆ ಹಾರ್ಟಲ್ಲಿ ಬ್ಲಾಕ್ ಆಗಿದೆ, ಸ್ಟಂಟ್ ಕೂರಿಸ್ಬೇಕು ಅಂತ ಹೇಳ್ತಾರೆ. ಹೀಗೆ ದೇಹ ಅನ್ನೋದಿದೆಯಲ್ಲ, ಅದು ಒಂಥರ ಯಂತ್ರ ಇದ್ದಂಗೆ. ವಯಸ್ಸಾಗ್ತಾ ಆಗ್ತಾ ಒಂದು ಕಡೆ ರಿಪೇರಿ ಮಾಡ್ಲಿಕ್ಕೆ ಹೋದ್ರೆ ಮತ್ತೊಂದು ಕಡೆ ಆ ಯಂತ್ರದ ಭಾಗ ಕೆಟ್ಟ ಹೋಗ್ತದೆ. ಹಾಗೆ ಇಲ್ಲಿ ದೇಹ ಕೂಡ ಅಷ್ಟೇನೆ, ಯಂತ್ರ ಇದ್ದ ಹಾಗೆ ಅಂತ ಹೇಳಿ ಈ ಶ್ಲೋಕ ಮತ್ತು ಈ ತಾತ್ಪರ್ಯ ಹೇಳ್ತಾ ಇರುವಂಥದ್ದು. ಕೀಟ ತೆವಳ್ಕೊಂಡು ಹೋಗ್ತಾ ಇರುವಾಗ ಮುಂದಿನ ಒಂದು ಜಾಗವನ್ನ ಹಿಡ್ಕೊಂಡು ಹಿಂದಿನದನ್ನ ಹೇಗೆ ಬಿಡುತ್ತೋ, ಅಥವಾ ನಾವು ಏಣಿಯನ್ನ ಹತ್ತುವಾಗ ಮೇಲಿನ ಮೆಟ್ಟಿಲನ್ನ ಹಿಡಿದುಕೊಂಡು ಕೆಳಗಿನ ಮೆಟ್ಟಿಲನ್ನ ಹೇಗೆ ಬಿಡ್ತೀವೋ ಹಾಗೆ ಜಾಗೃತಾವಸ್ಥೆಯಲ್ಲಿ ಸುತ್ತಮುತ್ತಲಿರುವುದನ್ನೆಲ್ಲ ಅಷ್ಟೊಂದು ಪ್ರೀತಿಸುತ್ತಾ ಇರುತ್ತೇವೆ. ಮಲಗಿ ಸ್ವಪ್ನಲೋಕಕ್ಕೆ ಹೋದಾಗ, ಕನಸು ಕಾಣ್ತಾ ಇರುವಾಗ ಅಲ್ಲಿ ಆಗುವಂತಹ ಅನುಭವವೇ ಬೇರೆ. ಆದರೂ ಕೂಡ ಅದು ಸ್ವಾಭಾವಿಕ. ಅದರಂತೆಯೇ ಕನಸಿನಲ್ಲಿಯೂ ಕೂಡ ನಾವು ಏನೇನೋ ಅನುಭವಿಸ್ತೇವೆ, ಏನೇನೋ ನೋಡ್ತೇವೆ, ಯಾವುದನ್ನೆಲ್ಲ ಕಾಣ್ತೇವೆ. ಆದರೂ ಕೂಡ ಎದ್ದ ತಕ್ಷಣ ಅದು ಯಾವುದು ಕೂಡ ನಮ್ಮ ಕನಸಿಗೆ ಅಂಟಿಕೊಂಡಿರುವುದಿಲ್ಲ.
ಜಾಗೃತಾವಸ್ಥೆಯಿಂದ ಕನಸಿಗೆ ಹೋಗುವುದು, ಕನಸಿನಿಂದ ಮತ್ತೆ ಜಾಗೃತಾವಸ್ಥೆಗೆ ಬರುವುದು, ಹೀಗೆ ನಾವು ಪ್ರತಿದಿನ ಮಾಡ್ತಾ ಇರುವಂಥ ಸಂಚಾರ ಇದೆಯಲ್ಲ, ಇದು ಸ್ವಾಭಾವಿಕ. ಹೇಗೆ ಅಂತಂದ್ರೆ, ಮನೆಯಿಂದ ಆಫೀಸಿಗೆ ಹೋಗೋದು, ಆಫೀಸ್ನಿಂದ ಮನೆಗೆ ಬರೋದು, ಅಥವಾ ಮನೆಯಿಂದ ಹೊಲ ಗದ್ದೆಗಳಿಗೆ ಹೋಗೋದು, ಹೊಲ ಗದ್ದೆಗಳಿಂದ ಮತ್ತೆ ಮನೆಗೆ ವಾಪಸ್ ಬರೋದು, ಇದೆಲ್ಲ ಕ್ವೈಟ್ ನ್ಯಾಚುರಲ್ ಅಂತ ಹೇಳ್ತೀವಲ್ಲ, ಹಾಗೆ ಸ್ವಾಭಾವಿಕ, ಇವೆಲ್ಲ ನೈಸರ್ಗಿಕ. ಹಾಗೆ ಹಳೆಯ ದೇಹವನ್ನ ತ್ಯಜಿಸುವುದು, ಹೊಸ ದೇಹವನ್ನ ಧರಿಸುವುದು. ಆದ್ರೆ ವ್ಯವಹಾರಿಕ ಜಗತ್ತಿದೆಯಲ್ಲ, ಇದರಲ್ಲಿ ಬೇರೆ ಬೇರೆ ರೀತಿಯದ್ದೇ ನಾವು ಕಾಣ್ತಾ ಇರುವಂಥದ್ದು. ಅಳು, ನಗು, ಹುಟ್ಟಿದ್ರೆ ನಗುವಂಥದ್ದು, ತೀರಿ ಹೋದ್ರೆ ಸಾಯುಜ್ಯನ ಹೊಂದಿದ್ರೆ ಅಳುವಂಥದ್ದು, ಹೀಗೆ ಬೇರೆಲ್ಲ ನಾವು ಸಂದರ್ಭಗಳನ್ನ, ಘಟನೆಗಳನ್ನ ಕಾಣ್ತೇವೆ. ಹಾಗಾಗಿ ಇಲ್ಲಿ ಆತ್ಮ ದೇಹದಿಂದ ಬೇರೆ ಆಗುವಾಗ ನಾವು ಏನು ನಿಟ್ಟುಸರನ್ನ ಬಿಡ್ತೇವೆ, ಅದು ನೆಚ್ಚಿದ ಬಂಧುಗಳಿಂದ, ಬಳಗದವರಿಂದ, ಸ್ನೇಹಿತರಿಂದ ಅಯ್ಯೋ ನಮ್ಮನ್ನ ಅಗಲಿ ಹೋದ್ನಲ್ಲ ಅಂಥೇಳಿ ಹೃದಯ ಕರಗುವಂತೆ ಗೋಳಿಡ್ತೇವೆ. ಅಂಥ ಗೋಳಿಡುವಂಥ ಒಂದು ಪರಿಸ್ಥಿತಿಗೆ ಶ್ರೀಕೃಷ್ಣ ಇಲ್ಲಿ ಒಂದು ದೊಡ್ಡ ತಾತ್ವಿಕ ದೃಷ್ಟಿಯನ್ನ ನೀಡ್ತಾ ಇದ್ದೇನೆ. ಇದರ ಮೇಲೆ ನಿಂತು ನೋಡಿದ್ರೆ ಮಾತ್ರ ನಾವು ಜನನ ಮರಣಗಳಿಗೆ ಒಂದು ಸ್ವಾಭಾವಿಕ ಘಟನೆ ಅಂತ ಹೇಳಿ ಅನ್ಸುತ್ತೆ. ಪ್ರತಿಯೊಬ್ಬರ ನಿಲುವಿಗೂ ಅರ್ಥವಾಗುವಂತಹ ಈ ಮನಮುಟ್ಟುವ ಉದಾಹರಣೆ ಇದೆಯಲ್ಲ, ಪರಮಾತ್ಮ ಏನ್ ಬಳಸಿದ್ದಾನೆ, ಇದು ಕೇವಲ ಅರ್ಜುನನಿಗೆ ಮಾತ್ರ ಅಲ್ಲ, ಕೇಳ್ತಾ ಇರುವಂಥ ನಮ್ಮೆಲ್ಲರಿಗೂ ಕೂಡ. ಜೀರ್ಣವಾಗಿರುವ ಬಟ್ಟೆಯನ್ನ ಬದಲಾಯಿಸುವುದು ಹೊಸ ಬಟ್ಟೆಯನ್ನು ಧರಿಸುವ ಸಲುವಾಗಿ ಎಂದಾಗ ನಮಗೆ ಹುಟ್ಟು ಮತ್ತು ಸಾವು ಇವೆಲ್ಲ ಸಾಮಾನ್ಯ ಅಂಥೇಳಿ ಅನ್ಸುತ್ತೆ. ಆದ್ರೆ ತೀರಿ ಹೋಗಿಬಿಟ್ನಲ್ಲ, ಸಾಯುಜ್ಯವನ್ನ ಹೊಂದ್ಬಿಟ್ನಲ್ಲ, ಲೌಕಿಕ ರೂಪದಲ್ಲಿ ನಮ್ಮ ಮುಂದೆ ಇನ್ನು ಮುಂದೆ ಇರೋದಿಲ್ವಲ್ಲ ಅಂಥೇಳಿ ಯೋಚಿಸಿದಾಗ ನಮಗೆ ದುಃಖ ತಪ್ತರಾಗ್ತೇವೆ. ಆ ಮೂಲಕ ಮುಂದೇನು ಎಂಬ ಗತಿ ನಮಗೆ ಕಾಣೋದಿಲ್ಲ. ಆದ್ರೆ ನಾವು ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ಒಬ್ಬ ಮನುಷ್ಯ ಶರೀರವನ್ನ ತ್ಯಜಿಸ್ತಾ ಇರುವಾಗ ಆತ ಮತ್ತಿನ್ಯಾವುದೋ ಶರೀರವನ್ನ ಪಡೆಯೋದಕ್ಕಾಗಿಯೇ ಇದನ್ನ ತ್ಯಜಿಸಿದ್ದಾನೆ ಅನ್ನುವಂಥದ್ದನ್ನ ನಾವು ಅರ್ಥೈಸ್ಕೊಂಡಾಗ ನಮಗೆ ದುಃಖ ಅಥವಾ ಅಹಂಕಾರ ಅಥವಾ ಕಳವಳ ಎನ್ನುವಂಥದ್ದು ನಮ್ಮ ಮುಂದೆ ಕಾಣೋದಿಲ್ಲ. ಅದನ್ನೇ ಮುದ್ದುರಾಮ ಮತ್ತೊಂದು ರೀತಿಯಲ್ಲಿ ಇಲ್ಲಿ ತಿಳಿಸಿದ್ದಾರೆ. ಬಾಳ ಸಂಜೆಯ ನೆನೆದು ನಗುವಾತ ಸುಖ ಜೀವಿ, ಬಾಳ ಸಂಜೆಯ ನೆನೆದು ನಗುವಾತ ಸುಖ ಜೀವಿ, ಹಕ್ಕಿ ಗೂಡಿಗೆ ನಗುತ್ತಾ ಹಿಂತಿರುಗುವಂತೆ, ಇರುವು ಅಳಿವಿನ ರೀತಿ ನೆರಳು ಬೆಳಕಿನ ಆಟ, ಇರುವು ಅಳಿವಿನ ರೀತಿ ನೆರಳು ಬೆಳಕಿನ ಆಟ, ಚರಮ ಗೀತೆಯೋ ಸಾವು ಮುದ್ದು ರಾಮ, ಚರಮ ಗೀತೆಯೋ ಸಾವು ಮುದ್ದು ರಾಮ. ಬಾಳ ಸಂಜೆ ಅಂತಂದ್ರೆ ಅದು ಮರಣದ ಅಂಚು. ಅದನ್ನ ನೆನೆದುಕೊಂಡು ನಾವು ಅಳೋದಕ್ಕಿಂತ, ದುಃಖ ಪಡೋದಕ್ಕಿಂತ, ಕೊರಗೋದಕ್ಕಿಂತ ನಾವು ನಗುತ್ತಾ ಇದ್ದಾಗ ಮಾತ್ರ ನಾವು ಸುಖ ಜೀವಿಗಳಾಗ್ತೇವೆ. ಹೇಗೆ ಹಕ್ಕಿ ಗೂಡಿಗೆ ಅದು ಮರಳಿ ನಗ್ನಗ್ತಾ ಹೋಗ್ತಾ ಇರೋ ಹಾಗೆ ಇರುವು ಅಳಿವು ಇವೆಲ್ಲ ನೆರಳು ಬೆಳಕು ಇದ್ದ ಹಾಗೆ. ಈ ಸಾವು ಎನ್ನುವುದಿದೆಯಲ್ಲ, ಅದು ಒಂದು ಸೈಕಲ್ ಇದ್ದಂತೆ, ಒಂದು ಚಕ್ರವಿದ್ದಂತೆ. ಹುಟ್ಟು ಮೇಲಿದ್ದಾಗ ಸಾವು ಕೆಳಗಿರುತ್ತೆ, ಸಾವು ಮೇಲಿದ್ದಾಗ ಹುಟ್ಟು ಕೆಳಗೆ ಬರುತ್ತೆ. ಹಾಗೆ ಚರಮಗೀತೆಯ ಚಕ್ರದಂತೆ ಈ ಬಾಳು ಎಂಬುವಂಥದ್ದೇ ಇಂದಿನ ಮುದ್ದುರಾಮನ ಮತ್ತು ಕೃಷ್ಣನ ನುಡಿಗಳು. ಯಾವಾಗ ನಾವು ಶರಣಾಗತಿಯನ್ನ ಹೊಂದುತ್ತೇವೆ, ಬದುಕಿನ ಸಾರ್ಥಕ್ಯ ಆಗ ಸಾಧ್ಯ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.